ಕನ್ನಡದ ನೆರಳಲ್ಲಿ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಕನ್ನಡದ ಸಿರಿದೇವಿ ತಾಯಿ ಭುವನೇಶ್ವರಿಯ ಆಶ್ರಯದಲ್ಲಿರುವ ನಾವು ಕನ್ನಡದ ನೆಲ, ಭಾಷೆ, ಲಿಪಿಗೆ ಅನ್ಯಾಯವಾಗದಂತೆ ಕನ್ನಡವನ್ನು ಉಳಿಸಿ ಬೆಳೆಸಿ ಸಂರಕ್ಷಿಸಬೇಕೆಂಬುದೇ ಈ ನನ್ನ ಪುಟ್ಟ ಕವನದ ಉದ್ದೇಶ. ಕನ್ನಡದ ಈ ಸುಂದರ ಭಾಷೆ ವಿಶ್ವದಲ್ಲೇ ಪ್ರಕಾಶಿಸಲಿ. ಪರಶುರಾಮ ಸೃಷ್ಟಿ ಸುಂದರ ಕರಾವಳಿ ತೀರದ ಸುಂದರ ಸೊಬಗಿನ ಕರ್ನಾಟಕದ ಬಾರ್ಡೋಲಿ ಅಂಕೋಲೆಯಿಂದ ಪ್ರಾರಂಭವಾದ ಈ ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ನ ವೇದಿಕೆಗೆ ಸ್ವಾಗತ, ಸುಸ್ವಾಗತ. ಸ್ವತಃ ನಾನೇ ಬರೆದಿರುವ ಕವನಗಳನ್ನು ನಾನೇ ಸೃಷ್ಟಿಸಿರುವ ಈ ಯೂಟ್ಯೂಬ್ನ ಸುಂದರ ವೇದಿಕೆಯಲ್ಲಿ ವಾಚನ ಮಾಡುತ್ತಿದ್ದೇನೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಕನ್ನಡದ ನೆರಳಲ್ಲಿ, ಕನ್ನಡದ ನೆರಳಲ್ಲಿ. ಕನ್ನಡ ನುಡಿ, ಭಾಷೆ, ಲಿಪಿಗೆ ಕುರಿತಾಗಿ ಆಗುತ್ತಿರುವ ಅನ್ಯಾಯದ ಕುರಿತಾಗಿ ಒಂದು ಪುಟ್ಟ ಧ್ವನಿ. ಇದು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ನ ನೂರ ಐವತ್ತನೇ ಕವನ ವಾಚನವಾಗಿದೆ. ನನ್ನ ಈ ಈ ಹಿಂದಿನ ಎಲ್ಲ ಕವನಗಳನ್ನು ನೋಡಿ ಪ್ರೋತ್ಸಾಹಿಸಿದ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳು. ನನ್ನ ಕವನಗಳನ್ನು ನಾನು ಸ್ವತಃ ಅನುಭವಿಸಿ ಬರೆಯುತ್ತಿದ್ದೇನೆ. ನನ್ನ ಈ ಹಿಂದಿನ ಯಾವುದೇ ಕವನಗಳನ್ನು ಹೆಣ್ಣಿನ ರಕ್ಷಣೆ ಅಥವಾ ಈ ನೆಲದ ಸಂಸ್ಕೃತಿಯ ಕುರಿತ ರಕ್ಷಣೆ ಕುರಿತಾಗಿ ಬರೆದಿರುತ್ತೇನೆ. ಕವನದ ಮನೆಯ ವೀಕ್ಷಕರು ನನ್ನ ಕವನಗಳಲ್ಲಿ ಯಾವುದೇ ದುರುದ್ದೇಶವಿಲ್ಲದೆ ಬರೆದಿರುವ ಈ ನನ್ನ ಕವನಗಳನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಕನ್ನಡದ ನೆರಳಲ್ಲಿ, ಕನ್ನಡದ ನೆರಳಲ್ಲಿ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡದ ನೆರಳಲ್ಲಿ. ಕನ್ನಡ ತಾಯಿ ಭುವನೇಶ್ವರಿ ರಾರಾಜಿಸುತ್ತಿಹಳು ನೋಡಲ್ಲಿ, ಕನ್ನಡ ತಾಯಿ ಭುವನೇಶ್ವರಿ ರಾರಾಜಿಸುತ್ತಿಹಳು ನೋಡಲ್ಲಿ, ನಾವೆಲ್ಲ ಇಹೆವು ಆಕೆಯ ತಂಪಾದ ನೆರಳಲ್ಲಿ, ನಾವೆಲ್ಲ ಇಹೆವು ಆಕೆಯ ತಂಪಾದ ನೆರಳಲ್ಲಿ. ನಿನ್ನ ನುಡಿ ಚಂದ ಮಾತಾಡುವಾಗ ಅದರ ಸಿರಿ ಅಂದವೋ ಅಂದ, ನಿನ್ನ ನುಡಿ ಚಂದ ಮಾತಾಡುವಾಗ ಅದರ ಸಿರಿ ಅಂದವೋ ಅಂದ. ಬರೆಯುತ್ತಿದ್ದರೆ ಈ ಕಸ್ತೂರಿ ಕನ್ನಡದ ಶಬ್ದಗಳ ಎಷ್ಟೊಂದು ಸುಮಧುರ ಸರಳ ವಾಕ್ಯಗಳ, ಬರೆಯುತ್ತಿದ್ದರೆ ಈ ಕಸ್ತೂರಿ ಕನ್ನಡದ ಶಬ್ದಗಳ ಎಷ್ಟೊಂದು ಸುಮಧುರ ಸರಳ ವಾಕ್ಯಗಳ. ಎಲ್ಲ ಭಾಷೆಗಳಿಗೂ ಆಶ್ರಯ ತಾಣವಾಗಿದೆ ಕನ್ನಡದ ನೆರಳಲ್ಲಿ, ಎಲ್ಲ ಭಾಷೆಗಳಿಗೂ ಆಶ್ರಯ ತಾಣವಿದೆ ಕನ್ನಡದ ನೆರಳಲ್ಲಿ. ಆದರೆ ಕನ್ನಡವೇ ಎಲ್ಲೋ ಕಳೆದು ಹೋಗುತ್ತಿದೆ ಕನ್ನಡದ ನೆಲದಲ್ಲಿ. ಎಷ್ಟೊಂದು ಸುಮಧುರ ಸರಳ ಕನ್ನಡದ ವಾಕ್ಯಗಳ, ಎಲ್ಲ ಭಾಷೆಗಳಿಗೂ ಆಶ್ರಯ ತಾಣವಿದೆ ಈ ಕನ್ನಡದ ನೆರಳಲ್ಲಿ. ಆದರೆ ಕನ್ನಡವೇ ಎಲ್ಲೋ ಕಳೆದು ಹೋಗುತ್ತಿದೆ ಈ ಕನ್ನಡದ ನೆಲ ನೆಲದಲ್ಲಿ. ಮಾತೃಭಾಷೆ ಕನ್ನಡದ ಸೊಬಗನ್ನೇ ಮರೆತು, ಮಾತೃಭಾಷೆ ಕನ್ನಡದ ಸೊಬಗನ್ನೇ ಮರೆತು, ಯಾರದೋ ಮೆಚ್ಚುಗೆಗೆ ತೋರಿಕೆಗಾಗಿ ಅನ್ಯ ಭಾಷೆಗಳ ಮಾತಾಡುವಿರಿ ಅವರ ಜೊತೆ ಕಲೆತು. ಮಾತೃಭಾಷೆ ಕನ್ನಡದ ಸೊಬಗನ್ನೇ ಮರೆತು, ಯಾರದೋ ಮೆಚ್ಚುಗೆಯ ತೋರಿಕೆಗಾಗಿ ಅನ್ಯ ಭಾಷೆಗಳ ಮಾತಾಡುವಿರಿ ಅವರ ಜೊತೆ ಕಲೆತು. ಕನ್ನಡದ ನುಡಿ ಬಂದರೂ ಮಾತಾಡದೆ ಬೇರೆ ಭಾಷೆಯೆದುರು ಕನ್ನಡವ ತುಳಿದು, ಕನ್ನಡದ ನುಡಿ ಬಂದರೂ ಮಾತಾಡದೆ ಬೇರೆ ಭಾಷೆಯೆದುರು ಕನ್ನಡವ ತುಳಿದು, ಕನ್ನಡವ ಬದಿಗಿಟ್ಟು ಗರ್ವದಲ್ಲಿ ಮೆರೆದು, ಕನ್ನಡ ನುಡಿ ಬಂದರೂ ಮಾತಾಡದೆ ಬೇರೆ ಭಾಷೆ ಎದುರು ಕನ್ನಡವ ತುಳಿದು, ಕನ್ನಡವ ಬದಿಗಿಟ್ಟು ಗರ್ವದಲ್ಲಿ ಮೆರೆದು, ಯಾವ ಕಾಣದ ಮೋಹವಿದು ಗೆಳೆಯ, ಯಾವ ಕಾಣದ ಮೋಹವಿದು ಗೆಳೆಯ, ಕನ್ನಡದ ಈ ನುಡಿಗಾಗಿ ಎಷ್ಟೊಂದು ಹೋರಾಟವಾಗಿಲ್ಲ ತಿಳಿಯ. ಯಾವ ಕಾಣದ ಮೋಹವಿದು ಗೆಳೆಯ, ಕನ್ನಡದ ಈ ನುಡಿಗಾಗಿ ಎಷ್ಟು ಹೋರಾಟ ಆಗಿಲ್ಲ ತಿಳಿಯ. ಸಿರಿ ಸಂಪತ್ತು ಸಮೃದ್ಧಿಯಲ್ಲಿ ಮೆರೆದ ಈ ಕನ್ನಡದ ಬೀಡು, ಸಿರಿ ಸಂಪತ್ತು ಸಮೃದ್ಧಿಯಲ್ಲಿ ಮೆರೆದ ಈ ಕನ್ನಡದ ಬೀಡು, ಎಷ್ಟೋ ಕಾಣದ ಸೌಂದರ್ಯವ ತನ್ನಲ್ಲಿ ಹುದುಗಿಸುವುದು ನೋಡು. ಸಿರಿ ಸಂಪತ್ತು ಸಮೃದ್ಧಿಯಲ್ಲಿ ಮೆರೆದ ಈ ಕನ್ನಡದ ಬೀಡು, ಎಷ್ಟೋ ಕಾಣದ ಸೌಂದರ್ಯವ ತನ್ನಲ್ಲಿ ಹುದುಗಿಸುವುದು ನೋಡು. ಕೆಂಪೇಗೌಡರಿಂದ ನಿರ್ಮಿಸಿದಾದ ಬೆಂಗಳೂರು ಎಷ್ಟು ಬೆಳೆದಿದೆ ಇಂದು, ಕೆಂಪೇಗೌಡರಿಂದ ನಿರ್ಮಿಸಿದ ಬೆಂಗಳೂರು ಎಷ್ಟು ಬೆಳೆದಿದೆ ಇಂದು. ಮುರುಡೇಶ್ವರ ಮುರುಡೇಶ್ವರದ ಸಮುದ್ರ ತಟದ ಮನಮೋಹಕ ಅತಿ ಎತ್ತರದ ಗೋಪುರವ ಕಂಡು, ಮುರುಡೇಶ್ವರದ ಸಮುದ್ರ ತಟದ ಮನಮೋಹಕ ಅತಿ ಎತ್ತರದ ಗೋಪುರವ ಕಂಡು, ಕಡಲ ತೀರದಲ್ಲೇ ಎತ್ತರವಾಗಿ ಕುಳಿತಿರುವ ಶಿವನ ಬೃಹತ್ ಪ್ರತಿಮೆ, ಕಡಲ ತೀರದಲ್ಲೇ ಎತ್ತರವಾಗಿ ಕುಳಿತಿರುವ ಶಿವನ ಬೃಹತ್ ಪ್ರತಿಮೆ, ಬೀದರನ ಬಸವ ಕಲ್ಯಾಣದಲ್ಲಿದೆ ವಿಶ್ವದ ಅತಿ ಎತ್ತರದ ಬಸವೇಶ್ವರರ ಪ್ರತಿಮೆಯ ಹಿರಿಮೆ. ಕಡಲ ತೀರದಲ್ಲೇ ಎತ್ತರವಾಗಿ ಕುಳಿತಿರುವ ಶಿವನ ಬೃಹತ್ ಪ್ರತಿಮೆ, ಬೀದರನ ಬಸವ ಕಲ್ಯಾಣದಲ್ಲಿದೆ ವಿಶ್ವದ ಅತಿ ಎತ್ತರದ ಬಸವೇಶ್ವರರ ಪ್ರತಿಮೆಯ ಹಿರಿಮೆ. ಮಲೆನಾಡ ಸೊಬಗು ಕನ್ನಡದ ವೈಭವ, ಮಲೆನಾಡ ಸೊಬಗು ಕನ್ನಡದ ವೈಭವ, ಎಲ್ಲಿ ನೋಡಿದರಲ್ಲಿ ಸಹ್ಯಾದ್ರಿ ಶಿಖರಗಳು, ಅಡಿಕೆ ತೆಂಗು ಕಾಫಿ ತೋಟಗಳೇ ಕಾಣುವ. ಮಲೆನಾಡ ಸೊಬಗು ಕನ್ನಡದ ವೈಭವ, ಎಲ್ಲಿ ನೋಡಿದರಲ್ಲಿ ಸಹ್ಯಾದ್ರಿ ಶಿಖರಗಳು, ಅಡಿಕೆ ತೆಂಗು ಕಾಫಿ ತೋಟಗಳೇ ಕಾಣುವ. ದೇಶದಲ್ಲೇ ಮೊದಲ ಕಾಫಿ ತೋಟ ಬೆಳೆದ ಚಿಕ್ಕಮ ಚಿಕ್ಕಮಗಳೂರು, ದೇಶದಲ್ಲೇ ಮೊದಲ ಕಾಫಿ ತೋಟ ಬೆಳೆದ ಜಿಲ್ಲೆ ಚಿಕ್ಕಮಗಳೂರು. ಕಾಫಿಯ ಸಿರಿನಾಡು ಕಾಫಿಯ ಸಿರಿನಾಡಿದು ಎರಡು ಕಣ್ಗಳು ಸಾಲದು ಕಣ್ತುಂಬಲು. ದೇಶದಲ್ಲೇ ಮೊದಲ ಕಾಫಿ ತೋಟ ಬೆಳೆದ ಜಿಲ್ಲೆ ಚಿಕ್ಕಮಗಳೂರು. ಕಾಫಿಯ ಸಿರಿನಾಡಿದು ಎರಡು ಕಣ್ಗಳು ಸಾಲದು ಕಣ್ತುಂಬಲು. ಭಕ್ತಿಯಲ್ಲಿ ಮೆರೆಯುತ್ತಿರುವುದು ಶೃಂಗೇರಿ ಹೊರನಾಡು, ಭಕ್ತಿಯಲ್ಲಿ ಮೆರೆಯುತ್ತಿರುವುದು ಶೃಂಗೇರಿ ಹೊರನಾಡು, ಯಲ್ಲಾಪುರದ ಗಂಟೆ ಗಣಪತಿಯ ಮಹಿಮೆ ಬಲ್ಲಿರೇನು. ಭಕ್ತಿಯಲ್ಲಿ ಮೆರೆಯುತ್ತಿರುವುದು ಶೃಂಗೇರಿ ಹೊರನಾಡು, ಯಲ್ಲಾಪುರದ ಗಂಟೆ ಗಣಪತಿಯ ಮಹಿಮೆ ಬಲ್ಲಿರೇನು. ಬೇಡಿದ್ದೆಲ್ಲವನ್ನು ನೀಡುವ ಇಡುಗುಂಜಿಯ ಗಣಪ, ಬೇಡಿದ್ದೆಲ್ಲವನ್ನು ನೀಡುವ ಇಡುಗುಂಜಿಯ ಗಣಪ, ಸದಾ ಆತ್ಮ ಜಾಗೃತಿ ಮೂಡಿಸುವ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠ. ಬೇಡಿದ್ದೆಲ್ಲವನ್ನು ನೀಡುವ ಇಡುಗುಂಜಿಯ ಗಣಪ, ಸದಾ ಆತ್ಮ ಜಾಗೃತಿ ಮೂಡಿಸುವ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠ. ನಾವು ಕನ್ನಡಿಗರೆಂದು ಹೇಳಲು ಯಾವುದೇ ನಾಚಿಕೆಯೂ ಬೇಕಿಲ್ಲ, ನಾವು ಕನ್ನಡಿಗರೆಂದು ಹೇಳಲು ಯಾವುದೇ ನಾಚಿಕೆಯೂ ಬೇಕಿಲ್ಲ. ಈ ನೆಲದ ಮಣ್ಣಿನ ಸೊಗಡಿನ ಭಾಷೆ ಕನ್ನಡಕ್ಕೆ ಗೌರವ ನಾವು ಕೊಡಲೇಬೇಕಲ್ಲ.
ನಾವು ಕನ್ನಡಿಗರೆಂದು ಹೇಳಲು ಯಾವುದೇ ನಾಚಿಕೆಯೂ ಬೇಕಿಲ್ಲ. ಈ ನೆಲದ ಮಣ್ಣಿನ ಸೊಗಡಿನ ಭಾಷೆ ಕನ್ನಡಕ್ಕೆ ಗೌರವ ನಾವು ನೀಡಲೇಬೇಕಲ್ಲ. ಕನ್ನಡ ಬರದವರು ಈ ಸುಂದರ ಭಾಷೆಯ ಕಲಿತರೆ ಎಷ್ಟೊಂದು ಚಂದ. ಕನ್ನಡ ಬರದವರು ಈ ಸುಂದರ ಕನ್ನಡ ಭಾಷೆಯ ಕಲಿತರೆ ಎಷ್ಟೊಂದು ಚಂದ. ನಾವಿರುವೆವು ಎಲ್ಲ ಭಾಷೆಗಳಿಗೂ ಆಶ್ರಯ ಕೊಟ್ಟ ಕನ್ನಡಾಂಬೆಯ ನೆರಳಿನ ತಟದಲ್ಲಿ, ಕನ್ನಡಿನ ಕನ್ನಡದ ನೆರಳಲ್ಲಿ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡದ ಕವನದ ಮನೆಯನ್ನು ಬೆಳೆಸಿ, ಪ್ರೋತ್ಸಾಹಿಸಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.